ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಓಕೆ, ನಾನು ಇವತ್ತು ಟ್ರಾವೆಲಿಂಗ್ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಎಲ್ಲಿ ಬಂದಿದ್ದೀನಿ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಮಕ್ಕಳಿಗೆಲ್ಲ ರಜೆ ಬಿದ್ದಿರೋದ್ರಿಂದ ನಾವು ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾಯಿದ್ವಿ, ಎಲ್ಲಿಗಾದರೂ ಹೋಗಬೇಕು ಮಕ್ಕಳನ್ನೆಲ್ಲ ಕರ್ಕೊಂಡು ಅಂತೇಳ್ಬಿಟ್ಟು. ನಾನು ಮೈಸೂರು ಕಡೆ ಯಾವಾಗಲೂ ಬಂದಿರಲಿಲ್ಲ ಮತ್ತು ನೋಡಿರಲಿಲ್ಲ. ಹಾಗೆ ಈ ಸರಿ ಮೈಸೂರು ಅರಮನೆ ಅದೆಲ್ಲ ನೋಡ್ಕೊಂಡು ಬರೋಣ ಅಂತೇಳ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಬಂದಿದ್ದೀನಿ. ನಾನು ಮತ್ತು ಅಮ್ಮ ಹಾಗೆ ಮಕ್ಕಳು, ನಾವಿಷ್ಟು ಜನ ಬಂದಿರೋದು. ಸೊ ನಾನಿವಾಗ ಮಂಡ್ಯದಲ್ಲಿದ್ದೀನಿ. ನನ್ನ ರಿಲೇಟಿವ್ ಮನೆ ಇದೆ, ನನ್ನ ಅತ್ತೆ ಮನೆ. ಸೊ ಹಾಗೆ ಅವ್ರ ಮನೇಲಿ ಇದ್ಬಿಟ್ಟು ಮೈಸೂರು ಫುಲ್ ರೌಂಡ್ ಹಾಕ್ಕೊಂಡು ಮೈಸೂರು ಫುಲ್ ನೋಡ್ಕೊಂಬರೋಣ ಅಂತೇಳ್ಬಿಟ್ಟು ಬಂದಿದ್ದೀವಿ. ಹಾಗೆಯೇ ಇವತ್ತು ನಾವು ಶ್ರೀರಂಗಪಟ್ಟಣ ಹಾಗೆಯೇ ನಿಮಿಷಾಂಬ ದೇವಸ್ಥಾನ ಇದನ್ನು ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ವಿ. ಹೇಗೂ ಫ್ರೀ ಬಸ್ ಇರೋದ್ರಿಂದ ನಾವು ಫ್ರೀ ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ಅದೊಂದು ಒಳ್ಳೆಯದಾಯಿತು ಫ್ರೀ ಬಸ್ ಇರೋದ್ರಿಂದ. ಇಲ್ಲಾಂದರೆ ನಾವು ಮಂಡ್ಯದಿಂದ ಶ್ರೀರಂಗಪಟ್ಟಣ ಹೋದ್ವಿ. ಹಾಗೆಯೇ ಶ್ರೀರಂಗಪಟ್ಟಣ ಬಸ್ ಸ್ಟಾಪಿಂದ ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗಿ ನಿಲ್ಲಿಸ್ತಾರಂತೆ ಬಸ್ ಅಂತ ಹೇಳಿದರು. ಅಲ್ಲಿಂದ ಬಸ್ಸಲ್ಲಿ ನಾವು ಹೋದ್ವಿ. ಮೇನ್ ರೋಡಲ್ಲಿ ಅವರು ನಿಲ್ಲಿಸ್ತಾರೆ. ಹಾಗೆ ಹಳ್ಳಿ ಒಳಗಡೆ ನಾವು ನಡ್ಕೊಂಡು ಹೋಗಬೇಕು. ಒಂದು ನಡ್ಕೊಂಡು ಹೋದರೆ ಒಂದು ಅರ್ಧ ತಾಸು, ಆಟೋದಲ್ಲಿ ಹೋದರೆ ತುಂಬ ಬೇಗ ಹೋಗಿ ಹೋಗಿ ಮುಟ್ತೀವಿ, 1 ನಿಮಿಷ 2 ನಿಮಿಷದಲ್ಲಿ. ನಾವು ನಡ್ಕೊಂಡೇ ಹೋದ್ವಿ. ಬಿಸಿಲಿತ್ತು ಒಂದು ಕಡೆ, ಆದರೂ ಊರು ನೋಡ್ದಂಗೆ ಆಗತ್ತಲ್ವಾ, ಹಾಗಾಗಿ ನಾವು ನಡ್ಕೊಂಡೇ ಹೋದ್ವಿ. ಹೇಗಿದೆ ಈ ಕಡೆ ಊರು ಯಾವ ಥರ ಇರುತ್ತೆ ನಮಗೂ ಗೊತ್ತಿಲ್ಲ, ನಾವು ದಕ್ಷಿಣ ಕನ್ನಡದವರು. ಈ ಕಡೆ ಯಾವ ರೀತಿ ಇರುತ್ತೆ ನಮಗೆಲ್ಲ ಇದು ಹೊಸ್ತು. ಖುಷಿ ಆಯಿತು ಊರು ನೋಡಿಬಿಟ್ಟು. ಹಾಗೆಯೇ ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಬಿಸಿಲಲ್ಲಿ ನಡ್ಕೊಂಡು ಹೋಗೋದೇ ಸ್ವಲ್ಪ ಕಷ್ಟ ಆಯಿತು, ಮಕ್ಕಳನ್ನೆಲ್ಲ ಎತ್ಕೊಂಡು. ಆದರೂ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಅಲ್ಲಲ್ಲಲ್ಲಲ್ಲೇ ಹಳೇ ಕಾಲದ ದೇವಸ್ಥಾನಗಳೆಲ್ಲ ಕಾಣಿಸ್ತಾ ಇತ್ತು. ಅದನ್ನೆಲ್ಲ ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿದೆ. ಹಾಗೆಯೇ ಈ ಹಳ್ಳಿನೂ ಕೂಡ ಅಷ್ಟೇ ಚೆನ್ನಾಗಿದೆ. ನಾನು ಈ ಥರ ಹಳ್ಳಿ ಎಲ್ಲ ಯಾವಾಗಲೂ ಈ ಫಿಲಮ್ ಆ ಥರದ್ರಲ್ಲಿ ನೋಡ್ತಿದ್ದೆ. ಸೊ ಈ ಕಡೆನೇ ಅಲ್ವಾ ಜಾಸ್ತಿ ಫಿಲಮ್ ಎಲ್ಲ ಮಾಡೋದು, ಈ ಸೈಡ್. ಆ ಮನೆಯೆಲ್ಲ ನೋಡಿದಾಗ ನನಗೆ ಹಾಗೆ ಅನ್ನಿಸ್ತು. ಬಟ್ ನಮ್ಮ ಕಡೆ ಬೇರೆ ಥರ ಇರುತ್ತೆ, ಈ ಕಡೆ ಈಗ ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ಸೊ ಇದನ್ನೆಲ್ಲ ನೋಡಿದಾಗ ಖುಷಿ ಆಯಿತು. ಹಾಗೆ ಇವಾಗ ನಾವು ಇಲ್ಲಿ ಒಂದು ದೇವರಿಗೆ ಹೂವೆಲ್ಲ ತೊಗೊಂಡ್ಬಿಟ್ಟು ಇವಾಗ ಸಾಲಲ್ಲಿ ನಿಂತ್ಕೊಳ್ತಾ ಇದ್ದೀವಿ. ಹಾಗೆ ದೇವಸ್ಥಾನದಲ್ಲಿ ಊಟ ಇದೆ ಅಂತ ಹೇಳಿದರು. ನಾವು ಇಲ್ಲಿಗೆ 1 ಗಂಟೆಗೆ ಬಂದು ಮುಟ್ಟಿದ್ವಿ. ಊಟ ಎಲ್ಲ ಇಲ್ಲಿ ಇರುತ್ತೆ ಅಂತ ಹೇಳಿದರು. ಹಾಗೆ ನಾವು ಊಟದ ಟೈಮಿಗೆ ಬಂದಿದ್ವಿ. ದೇವಸ್ಥಾನದ ಪ್ರಸಾದ ನಮಗೆ ತಿನ್ಬೇಕಂತ ಹೇಳ್ಬಿಟ್ಟು ಆಸೆ ಇತ್ತು. ಹಾಗಾಗಿ ದೇವಸ್ಥಾನಕ್ಕೆ ಅದೇ ಟೈಮ್ಗೆ ಹೋಗಿದ್ದು. ಇವಾಗ ಸಾಲಲ್ಲಿ ಹೋಗ್ತಾ ಇದ್ದೀವಿ. ದೇವಸ್ಥಾನದೊಳಗೆ ವಿಡಿಯೋ ತೆಗಿಯೋಕ್ಕೆ ಬಿಡಲ್ಲ ಅಲ್ಲ, ಹಾಗಾಗಿ ಜಾಸ್ತಿ ಏನು ವಿಡಿಯೋಸ್ ಮಾಡಿಲ್ಲ. ಸೊ ನಿಮಿಷಾಂಬ ದೇವಿ ದರ್ಶನ ಆಯಿತು. ಇವಾಗ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಊಟನೂ ಇದೆ ಅಂತ ಹೇಳಿದ್ರು, ಇವಾಗ ಹೋಗ್ತಾ ಇದ್ದೀವಿ.
ಹಲೋ.
ಇವಾಗ ನಿಮಿಷಾಂಬ ದೇವರದ್ದು ದರ್ಶನ ಆಯಿತು. ಹಾಗೆ ನದಿಯಲ್ಲೆಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ಈಗ ಸೀದಾ ರಂಗನಾಥ ಸ್ವಾಮಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಈಗ ಇಲ್ಲಿಂದ ಮತ್ತೆ ನಾವು ಬಸ್ಸಲ್ಲಿ ಹೋಗಬೇಕು. 4 ಗಂಟೆಗೆ ಓಪನ್ ಅಂತ ಹೇಳಿದರು. ಹಾಗಾಗಿ ನಾವಿವಾಗ 3:30ಗೆ ಇಲ್ಲಿಂದ ಹೊರಟ್ವಿ. ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನದಿಯೆಲ್ಲ ಇರೋದ್ರಿಂದ ನಮಗೆ ಒಳ್ಳೆಯದಾಯಿತು. ಸೊ ಹಾಗೆ ನಾನು ಮತ್ತೆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನಿಮ್ಮ ಜೊತೆ. ಬಾಯ್ ಬಾಯ್.